KarnatakaRakshanaVedikeಯ ಸಾವಿರಾರು ಕಾರ್ಯಕರ್ತರ ಶ್ರಮದಿಂದಾಗಿ ಇಡೀ ಬೆಂಗಳೂರಿನಲ್ಲಿ ಯಾವ ಭಾಷಾ ಅಲ್ಪಸಂಖ್ಯಾತರು ಕನ್ನಡದ ನಾಮಫಲಕವನ್ನು ಹಾಕದೆ ಭಾರಿ ದುರಾಂಕಾರದ ವರ್ತನೆಯನ್ನು ತೋರಿಸ್ತಿದ್ರು, ಯಾವ ಸರ್ಕಾರದ ಕೈಯಲ್ಲಿ ಅವರೇ ಮಾಡಿದಂಥ ಕಾಯ್ದೆ ನಾಮಫಲಕ ಹಾಕದೇ ಇದ್ದಂಥ ಭಾಷಾ ಅಲ್ಪಸಂಖ್ಯಾತರ ಮೇಲೆ ಕ್ರಮವನ್ನು ತಗೊಳ್ಳಿಕ್ಕೆ ಸಾಧ್ಯ ಆಗದ ಸರ್ಕಾರ ಒಂದ್ ಕಡೆ, ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಅಂತ ಹೇಳುವಂತ ಲಂಚಕೋರ ಅಧಿಕಾರಿಗಳು ಇರುವಂತ ಪ್ರತಿ ವರ್ಷ ಕನ್ನಡ ಹಾಕ್ರಿ ಬಿಡ್ಲಿ ಆ ಅಂಗಡಿಯ ರಿನ್ಯೂವಲ್ಗೆ ಸಹಿ ಮಾಡ್ತಿದ್ದಂತ ಲಂಚಕೋರ ಅಧಿಕಾರಿಗಳು ಒಂದ್ ಕಡೆ, ಕನ್ನಡದ ಹೋರಾಟಗಾರರ ಮೇಲೆ ದೌರ್ಜನ್ಯ ದಬ್ಬಾಳಿಕೆ ಮಾಡುವಂತ ಪೊಲೀಸ್ ವ್ಯವಸ್ಥೆ ಒಂದು ಕಡೆ, ಇಂಥದ್ದೆಲ್ಲವನ್ನ ನಾವು ಗಮನಿಸ್ತಾ ಇದ್ದೀವಿ. ಇವತ್ತು ಸುಮಾರು 11 ಗಂಟೆ ಆದರೂ ಸಹ ನಾವು ಪೊಲೀಸ್ ಕಸ್ಟಡಿಯಲ್ಲಿದ್ದೀವಿ. ಸಿದ್ದರಾಮಯ್ಯನವರೇ, ನನಗೆ ಬಾರಿ ಕನ್ನಡದ ಪ್ರೇಮ ಅಂತ ಹೇಳಿದ್ರಲ್ಲ, ಕನ್ನಡದ ಕಳಕಳಿ ಅಂತ ಹೇಳಿದ್ರಲ್ಲ, ನಿಮ್ಮ ಕನ್ನಡದ ಅಭಿಮಾನಕ್ಕೆ ಸೋತು ನಾವೆಲ್ಲ ನಿಮಗೆ ಸಹಾಯ ಮಾಡುದು, ನಿಮ್ಮ ಚುನಾವಣೆಗೆ ಶಕ್ತಿ ತುಂಬುದು, ಇವತ್ತು ನೀವು ಮುಖ್ಯಮಂತ್ರಿ ಆಗಿದ್ದೀರಿ. ನೀವ್ ಹೇಳ್ತೀರಿ ಮಾಧ್ಯಮದ ಜೊತೆಯಲ್ಲಿ ಏನ್ ಹೇಳ್ತೀರಿ? ನಾರಾಯಣಗೌಡರು ಗಲಾಟೆ ಮಾಡ್ತಾವ್ರೆ, ಅವ್ರ ಮೇಲೆ ಕ್ರಮ ತಗೋತೀವಿ ಅಂತ. ನಾರಾಯಣಗೌಡರು ಗಲಾಟೆ ಯಾತಕ್ ಮಾಡ್ತಾರೆ ಅಂತ ಕರ್ನಾಟಕದ ಜನರಿಗೆ ಗೊತ್ತಿದೆ, ಬೆಂಗಳೂರಿನ ಕನ್ನಡಿಗರಿಗೆ ಗೊತ್ತಿದೆ. ಕೇವಲ 30% ಕನ್ನಡಿಗರಿರೋ ನೀವು ಬೆಂಗಳೂರಲ್ಲಿ ಇರೋದು ಅಂತ ಹೇಳಿದಂತ ಮಾರ್ವಾಡಿಗಳ ಮೇಲೆ, ಸಿಂಧಿಗಳ ಮೇಲೆ ಕ್ರಮ ತಗೊಳ್ಳಿಕ್ಕೆ ಆಗದೆ ಇರುವಂತ ನಿಮ್ಮ ಸರ್ಕಾರ, ನಿಮ್ಮ ವ್ಯವಸ್ಥೆಗೆ ನನ್ನ ಧಿಕ್ಕಾರ ಇರಲಿ.